ನನ್ನ ತಮ್ಮ ಹಿಡಿಸೋ ಟೈಮಲ್ಲಿ ಕರೆಕ್ಟಾಗಿ ಹಿಡ್ದಿಲ್ಲ ಅವನು, ಹೆಂಗೆಂಗೋ ನೋಡಿ ಹಿಂಗೆ ಒಂದು ನಿಮಿಷ ಸುಮ್ಮನೆ ಇರಲ್ಲ ಅವಳು. ಒಂಥರ ಎಕ್ಸ್ಪೀರಿಯೆನ್ಸು, ಆ ಫೀಲಿಂಗ್ನ ನಾವು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ.
ಅದಾದಮೇಲೆ ನನಗನ್ನಿಸ್ತು ಸರಿ ಕಾಲ್ದು ತೊಗೊಳ್ಳೋಣ, ಕಾಲ್ದು ಕೈದು ಎರಡು ಒಟ್ಟಿಗೆ ತೊಗೊಳ್ಳೋಣ ಅಂತ ಹೇಳಿ.
ಇಲ್ಸು ಬಂಗಾರಿ.
ಎಲ್ಲ ಕೂಡ ಅಕ್ರಿಲಿಕ್ ಕಲರ್ಸು, ನೀವೇನಾದರೂ ಮಾಡ್ತೀನಿ ಅಂತಂದರೆ ನಿಮಗೆ ಯೂಸ್ ಆಗ್ಬೋದು. ನೋಡಿದ್ರೆ ಇದರಲ್ಲಿ ರೇಖೆಗಳು ಕೂಡ ಕ್ಲೀನಾಗಿ ಕಾಣಿಸ್ತಿದೆ, ಕಾಲ್ದಾಗಿರ್ಬೋದು ಹಾಗೆ ಕೈ.
ಹಾಯ್ ನಮಸ್ಕಾರ ಎಲ್ರಿಗೂ, welcome to Sowmya loka. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನನ್ನ ಮಗಳಿಗೆ 3 ಮಂತ್ಸ್ ಕಂಪ್ಲೀಟ್ ಆಗ್ತಿದೆ. ಸೊ ಹಾಗಾಗಿ ಅವಳನ್ನ ಇಟ್ಕೊಂಡು ಅವಳ ಜೊತೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಹೊಸದಾಗಿ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ. ಸೊ 3 ಮಂತ್ಸ್ ಕಂಪ್ಲೀಟ್ ಆಗ್ತಿದೆ ಅಲ್ವಾ, ಹಾಗಾಗಿ ಏನಾದರೂ ಒಂದು ಮಾಡೋಣ, ಸ್ಪೆಷಲಾಗಿ ಏನಾದರೂ ಒಂದು ಮೆಮೊರಿಗೆ ಏನಾದರೂ ಮಾಡಿಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಅದನ್ನು ನಿಮ್ಮ ಜೊತೆನೂ share ಮಾಡೋಣ. ಸೊ ನಿಮ್ಮ ಮನೇಲಿ ಯಾರಾದರೂ ಪುಟಾಣಿ ಮಕ್ಕಳಿದ್ರೆ ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನು ಅಂತ ಹೇಳಿ ಇದನ್ನು ನಿಮ್ಮ ಜೊತೆನೂ share ಮಾಡ್ಕೊಳ್ತಿದ್ದೀನಿ. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಹೊಸದಾಗಿ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ. ಸೊ ನಾನು ಇವಳಿಗೆ ಹುಟ್ಟೋದಕ್ಕಿಂತ ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ, ಫೀಟ್ ಹಾಗೆ ಹ್ಯಾಂಡ್ casting ಮಾಡ್ಸೋಣ ಅಂತ ಹೇಳಿ. ಸೊ ಮನೇಲೇ ಮಾಡೋಣ, ಅಮೆಝಾನಲ್ಲೆಲ್ಲ ಕಿಟ್ ಸಿಗತ್ತೆ, ಅದನ್ನು ತೊಗೊಂಡು ಮನೇಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಏನಂದರೆ ಇವಳು ಒಂದು ನಿಮಿಷ ಕೂಡ ಸೈಲೆಂಟಾಗಿರಲ್ಲ, ಸುಮ್ಮನೆ ಹಿಂಗೆ ಎಲ್ಲ ಆಡ್ತಾ ಇರ್ತಾಳೆ, ಕೈಕಾಲೆಲ್ಲ ಅಲ್ಲಾಡಿಸ್ತಾನೆ ಇರ್ತಾಳೆ. ಸೊ ಅದನ್ನು ಕಿಟ್ ತಂದ್ರೂ ಸುಮ್ಮನೆ ವೇಸ್ಟ್ ಆಗುತ್ತೆ, ಮಾಡಿ ಕರೆಕ್ಟಾಗಿ ಬಂದಿಲ್ಲ ಅಂತಂದರೆ ವೇಸ್ಟೇ ಅಲ್ವಾ ಅದು. ಸೊ ಹಾಗಾಗಿ ನೋಡೋಣ, ಇನ್ನೊಂದು ಸ್ವಲ್ಪ ದೊಡ್ಡೋಳಾದ್ಮೇಲೆ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೈಟ್ ಹೊತ್ತು ಮಾಡ್ಬೋದು, ಬಟ್ ಅದೇ ಹೇಳ್ದಂಗೆ ಒಂಚೂರು ಸೌಂಡ್ ಆಗಂಗಿಲ್ಲ ಅಥವಾ ಏನಾದರೂ ಟಚ್ ಮಾಡೋಂಗಿಲ್ಲ, ಎದ್ಬಿಡ್ತಾಳೆ. ಹಾಗಾಗಿ ಮುಂದೆ ಯಾವಾಗಾದರೂ ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಆದರೆ ಅದ್ರ ಬದಲಿಗೆ ನಾನು ಇವಳು ಕೈದು ಮತ್ತು ಪಾದ ಏನಿದೆ ಅದ್ರದ್ದು ಪ್ರಿಂಟ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮನೆಗೆ ಕರ್ಕೊಂಡು ಬಂದ್ವಿ ಅಲ್ವಾ ಪಾಪುನ, ಸೊ ಮನೆಗೆ ಕರ್ಕೊಂಡು ಬಂದಾಗಲೇ ಇವಳ್ದು ಕಾಲ್ದು ಪಾದ ಏನಿದೆ ಅಲ್ಲ ಅದ್ರದ್ದು ಕುಂಕುಮದ ನೀರಲ್ಲಿ ಒಂದು ಪ್ರಿಂಟ್ ತೊಗೊಂಡಿದ್ವಿ. ಸೊ ಅದನ್ನು ನಿಮಗೆ ಅದೇ ವ್ಲಾಗಲ್ಲಿ share ಮಾಡ್ತೀನಿ ಅಂತ ಹೇಳಿದೆ, ಬಟ್ ನಾನು ಮರ್ತ್ಕೊಂಡ್ಬಿಟ್ಟೆ, ಇವಾಗ ತೋರಿಸ್ತೀನಿ ನಿಮಗೆ. ಸೊ ಇದೇ ನೋಡ್ಬೋದು ಅವಳು ಪಾದದ ಪ್ರಿಂಟು. ಬಟ್ ಇದಷ್ಟು ಕರೆಕ್ಟಾಗಿ ಬಂದಿಲ್ಲ. ಏನಾಯ್ತಂದರೆ ನನ್ನ ತಮ್ಮ ಹಿಡಿಸೋ ಟೈಮಲ್ಲಿ ಕರೆಕ್ಟಾಗಿ ಹಿಡ್ದಿಲ್ಲ ಅವನು, ಹೆಂಗೆಂಗೋ ಹೊಡೆದ್ಬಿಟ್ಟಿದ್ದಾನೆ. ಸೊ ಈ ಥರ ಇದೆ. ಸೊ ಈ ರೀತಿ ಇದೆ. ಸೊ ಇದಷ್ಟು ಕರೆಕ್ಟಾಗಿ ಬಂದಿಲ್ಲ. ಜೊತೆಗೆ ನಾನು ಪ್ರಿಂಟ್ರೆಸ್ಟಲ್ಲಿ ಮೊನ್ನೆ ನೈಟ್ ನೋಡ್ತಾ ಇದ್ದೆ, ಆವಾಗ ಇದನ್ನು ನೋಡಿದೆ ನಾನು, ಓಕೆ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡ್ಬೋದು ಮನೇಲಿ.
ನೋಡಿ ಹಿಂಗೆ ಒಂದು ನಿಮಿಷ ಸುಮ್ಮನೆ ಇರಲ್ಲ. ಸೊ ಯಾ, ಇವಳ ಮಲಗಿಸ್ಬಿಟ್ಟು ಬರ್ತೀನಿ ಒಂದು ನಿಮಿಷ ಇರಿ. ಇವತ್ತಿಗೆ 3 ಮಂತ್ಸ್ ಕಂಪ್ಲೀಟ್ ಆಗ್ತಿದೆ ಅವಳಿಗೆ. ಬಟ್ ಏನಂದರೆ ನನಗೆ ನಿಜ ಅನ್ನಿಸ್ತಿಲ್ಲ ಅವಳಿಗೆ ಆಲ್ರೆಡಿ 3 ಮಂತ್ಸ್ ಕಂಪ್ಲೀಟ್ ಆಗಿದೆ ಅಂತ. ನಾನು ಅಂದ್ಕೊಂಡೆ ಇವಾಗ ಇನ್ನೂ ಅವಳಿಗೆ 2 ಮಂತ್ಸ್ ರನ್ನಿಂಗ್ ಅಂತ ಅಂದ್ಕೊಂಡಿದ್ದೆ, ಇವಾಗ 2 ಮಂತ್ಸಿಗೆ ಬೀಳ್ತಿದೆ ಅಂತ ಅಂದ್ಕೊಂಡಿದ್ದೆ. ಬಟ್ ನೋಡಿದ್ರೆ ಆಲ್ರೆಡಿ ಅವಳಿಗೆ 3 ಕಂಪ್ಲೀಟ್ ಆಗಿ ಇವಾಗ 4 ಸ್ಟಾರ್ಟ್ ಆಗ್ತಾಯಿದೆ. ಸೊ ನನಗೆ ಏನಂದರೆ ಇನ್ನೂ ನಿನ್ನೆ ಮೊನ್ನೆ ಹಾಸ್ಪಿಟಲಿಗೆ ಹೋಗಿದ್ದೆ ನಾನು ಡೆಲಿವರಿಗೆ ಅಂತ ಅನ್ನಿಸ್ತಿದೆ. ಸೊ ಇನ್ನೂ ಅದೇ ನೆನಪುಗಳೇ ಇದೆ. ಬಟ್ ಆಲ್ರೆಡಿ ಅವಳಿಗೆ 3 ಕಂಪ್ಲೀಟ್ ಆಗಿಬಿಟ್ಟಿದೆ, ಗೊತ್ತೇ ಆಗ್ತಾ ಇಲ್ಲ. ಸೊ ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಒಂಥರ ತುಂಬ ಚೆನ್ನಾಗಿದೆ ಈ ಒಂದು ಫೀಲು, ಎಕ್ಸ್ಪೀರಿಯನ್ಸ್ ಎಲ್ಲ ತಾಯಿಯಾಗಿ ಚೆನ್ನಾಗಿದೆ ಒಂಥರ ಹೊಸ ಹೊಸ ಎಕ್ಸ್ಪೀರಿಯನ್ಸು. ಆ್ಯಂಡ್ ಇವಾಗ ಅವಳು ಹಿಂಗೆ ನಗ್ತಾ ಇರ್ತಾಳೆ ಅಥವಾ ಏನಾದರೂ ಮಾತಾಡಿಸ್ತಿರ್ತಾಳೆ. ಸೊ ಏನೇ ಒಂದು ಬೇಜಾರು ಏನೇ ಒಂದು ಇದ್ದರೂ ಕೂಡ ಅವಳ ನಗು ನೋಡಿದಾಗ ಮರಿಬೋದು ಅದನ್ನು. ಅದು ನಿಮ್ಮ ಎಲ್ಲ ಹೊಸ ತಾಯಿಂದರಿಗೆ ಆ ಎಕ್ಸ್ಪೀರಿಯನ್ಸ್ ಡೆಫಿನೆಟ್ಲಿ ಆಗಿರುತ್ತೆ. ಇವಾಗ ತುಂಬ ಚೆನ್ನಾಗಿ ನನ್ನನ್ನು ಅವಳು ಗುರ್ತಿಡಿತಿದ್ದಾಳೆ. ಅಂದರೆ ಒಂದು ತಿಂಗಳಿಂದನೂ ಅವಳು ಗೊತ್ತಾಗ್ತಿತ್ತು ನಾನು ಅಂತ. ನೋಡೋಳು, ನಗೋದು ಎಲ್ಲ ಮಾಡ್ತಾ ಇದ್ಲು ಅವಾಗ್ಲೂ. ಆದರೆ ಇವಾಗ ಇನ್ನೂ ಜಾಸ್ತಿ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಅನಿಸುತ್ತೆ. ಸೊ ಜಾಸ್ತಿ ಇವಾಗ ಯಾರ ಹತ್ರನೂ ಹೋಗ್ತಾ ಇಲ್ಲ. ನಾನು ಅವಳು ಕಣ್ಮುಂದೆನೇ ಇರಬೇಕು ಯಾವಾಗ್ಲೂ. ಸೊ ನನ್ನನ್ನು ನೋಡ್ತಾ ಇರ್ತಾಳೆ, ಎಲ್ಲೋದ್ರೂ ನೋಡೋದು, ಕರೆಯೋದು ಮಾಡ್ತಿರ್ತಾಳೆ. ಬೇರೆಯವ್ರ ಹತ್ರ ಹೋದ್ರೂ ಕೂಡ ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾಳೆ. ಒಂಥರ ಖುಷಿ ಆಗುತ್ತೆ ನಮ್ಮನ್ನು ಗುರ್ತಿಡ್ದಾಗ ಅಲ್ವಾ. ಅದು ಒಂಥರ ಎಕ್ಸ್ಪೀರಿಯೆನ್ಸು, ಆ ಫೀಲಿಂಗ್ನ ನಾವು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗಲ್ಲ. ಸೊ ನನಗೆ ತುಂಬ ಖುಷಿ ಇದೆ ಹೆಣ್ಮಗು ಆಗಿರೋದಕ್ಕೆ. ಅದೊಂಥರ ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಹೆಣ್ಮಗು ಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಸೊ ಅವಳೇ ಆಗಿದ್ದಾಳೆ, ನನ್ನ ಗುಬ್ಬಿ ಮರಿ. ಒಂಥರ ತುಂಬ ಖುಷಿ ಆಗುತ್ತೆ ಅವಳ ಫೇಸ್ನ ನೋಡ್ತಾ ಇದ್ದರೆ. ನಾನು ಅವಳನ್ನ ಗುಬ್ಬಿ ಅಂತ ಕರಿತಿದ್ದೀನಿ. ಅವಳು ಹುಟ್ಟೋದಕ್ಕೆ ಮುಂಚೆಯಿಂದನೂ ಕೂಡ ನಾನು ಅವಳಿಗೆ ಗುಬ್ಬಚ್ಚಿ ಅಂತಲೇ ಅನ್ಕೊತಾ ಇದ್ದೆ. ಯಾಕಂದರೆ ನನಗೆ ಗೊತ್ತಿಲ್ಲ ಹೆಣ್ಣಾಗುತ್ತೋ ಗಂಡಾಗುತ್ತೋ ಅಂತ, ಬಟ್ ನನಗೆ ಹೆಣ್ಣಾಗಬೇಕಂತ ಆಸೆ ಇತ್ತಲ್ಲ. ಸೊ ಹಾಗಾಗಿ ನಾನು ಗುಬ್ಬಿ ಗುಬ್ಬಿ ಅಂತ ಅಂದ್ಕೊಂಡು ಅವಳು ಇನ್ಸ್ಟಾ ಐಡಿನೂ ಗುಬ್ಬಿ ಅಂತಲೇ ಕ್ರಿಯೇಟ್ ಮಾಡಿದ್ದೀನಿ. ಆವಾಗ ನಾನು ಅನ್ಕೊತಾ ಇದ್ದೆ, ಯಾಕಂದರೆ ಗುಬ್ಬಿ ಏನಕ್ಕೆ ಅಂದರೆ ಪುಟಾಣಿ ಇಷ್ಟೇ ಇಷ್ಟು ನಮ್ಮ ಹೊಟ್ಟೆ ಒಳಗಡೆ ಇರ್ತಾಳಲ್ವ, ಹಾಗಾಗಿ ಇಷ್ಟೇ ಇಷ್ಟು ಪುಟ್ ಪುಟಾಣಿಗೆ ಗುಬ್ಬಿ ಮರಿ ಕೂಡ ಇಷ್ಟೇ ಚಿಕ್ಕದಾಗಿರುತ್ತಲ್ವ. ಸೊ ಅದಕ್ಕೋಸ್ಕರ ಅವಳಿಗೆ ಗುಬ್ಬಿ ಅಂತ ನಾನು ಅಂತ ಇದ್ದೆ. ಇವಾಗಲೂ ಕೂಡ ನಾನು ಅವಳನ್ನ ಗುಬ್ಬಿ ಅಂತ ಕರಿತೀನಿ, ಬಟ್ ಯಾರೂ ಗುಬ್ಬಿ ಅಂತ ಕರೆಯೋದೇ ಇಲ್ಲ. ನಾನೊಂಚೂರು ಅವಾಗವಾಗ ಗುಬ್ಬಿ ಗುಬ್ಬಿ ಅಂತ ಇರ್ತೀನಿ ಅಷ್ಟೇ. ಗುಬ್ಬಚ್ಚಿ ಅಂತ ಏನು ಪೂರ್ತಿ ಕರೆಯಲ್ಲ, ಗುಬ್ಬಿ ಅಂತ ಕರಿತೀನಿ ಪ್ರೀತಿಯಿಂದ. ಸೊ ನನ್ನನ್ನೇ ನೋಡ್ತಾ ಇದ್ದಾಳೆ, ಅವಳಿಗೇನೋ ಮಾಡ್ತಿದ್ದಾಳೆ ನಮ್ಮಮ್ಮ ಅಂತ. ಸೊ ಲೇಟ್ ಮಾಡ್ದೇ ಇವಾಗ ಏನು ಕ್ರಾಫ್ಟ್ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆಲಿ share ಮಾಡ್ಕೊಳ್ತೀನಿ, ಬನ್ನಿ.
ಫಸ್ಟು ನಮಗೆ ಮಾಡೋದಕ್ಕೆ ಈ ಥರದ್ದೊಂದು ಕ್ಲೇ ಬೇಕು. ಇದು ಶಿಲ್ಪ್ಕರ್ ಕ್ಲೇ ಅಂತ, ಮೋಲ್ಡಿಡ್ ಕ್ಲೇ. ನಿಮಗೆ ಎಲ್ಲ ಸ್ಟೇಷ್ನರಿ ಅಂಗಡಿಲೂ ಅಂದರೆ ಬುಕ್ ಸ್ಟೋರಲ್ಲಿ ಸಿಗುತ್ತೆ.
ಒಂದಕ್ಕೆ 25 ರೂಪಾಯಿ. ಇದರಲ್ಲಿ ಎರಡು ಇರುತ್ತೆ. ಸೊ ಇದೆರಡನ್ನೂ ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದರಲ್ಲಿ ಒಂದು ಹಾರ್ಡಾಗೆ ಸಾಫ್ಟಾಗಿರುತ್ತೆ. ಸೊ ಇದೆರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಏನು ಬೇಕೋ ಅದನ್ನು ಮಾಡ್ಬೋದು. ಅದನ್ನು ಮಾಡಿ ಒಂದು ಸ್ವಲ್ಪ ಹೊತ್ತಾದ ತಕ್ಷಣವೇ ಇದು ಡ್ರೈ ಆಗಿಬಿಡುತ್ತೆ, ಅಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣವೇ ಬೇಗ ಮಾಡಿಬಿಡಬೇಕು, ಒಂದು 5-10 ಮಿನಿಟ್ಸ್ ಒಳಗಡೆನೆ. ಇಲ್ಲ ಅಂದರೆ ಬೇಗನೆ ಗಟ್ಟಿ ಆಗಿಬಿಡುತ್ತೆ ಇದು. ಅದಾದಮೇಲೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ಮೊದಲೇ ಎಲ್ಲ ನಾವು ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಆ ತಕ್ಷಣವೇ ಮಾಡಿದ್ರೆ ಏನೂ ವೇಸ್ಟ್ ಆಗಲ್ಲ. ಸ್ವಲ್ಪ ಪೌಡರ್ನ ಯೂಸ್ ಮಾಡ್ಕೊತಿದ್ದೀನಿ, ಟಾಲ್ಕಮ್ ಪೌಡರು ಯಾವುದಾದ್ರೂ ಪೌಡರ್ನ ಯೂಸ್ ಮಾಡ್ಕೊಬೋದು. ಮಾಡಿಕೊಂಡು ಈ ಥರ ಚೆನ್ನಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಅಂದರೆ ಇವಾಗ ನಾರ್ಮಲ್ ಚಪಾತಿ ಗಿಪಾತಿ ಕಲಿಸ್ತೀವಲ್ವ, ಸೊ ಅದೇ ರೀತಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಲಟ್ಟಣಿಗೆ ತೊಗೊಂಡು ನಾನು ಈ ಥರ ಲಟ್ಟಿಸ್ತಾ ಇದ್ದೀನಿ, ಚಪಾತಿ ಲಟ್ಟಿಸ್ತೀವಿ ಅಲ್ವಾ ಆ ಥರ. ಸೊ ಸದ್ಯಕ್ಕೆ ನನಗೆ ಏನೂ ಸಡನ್ನಾಗಿ ಸಿಗಲಿಲ್ಲ, ಹಾಗಾಗಿ ಇದನ್ನೇ ತೊಗೊಂಡ್ಬಿಟ್ಟೆ ಲಟ್ಟಣಿಗೆನೇ. ಸೊ ಇವಾಗ ಪಾಪುದು ಕೈದು ಪ್ರಿಂಟ್ನ ತೊಗೊತಾ ಇದ್ದೀನಿ. ಫಸ್ಟ್ ನಾನು ಅಂದ್ಕೊಂಡೆ ಆ ಎರಡು ಕ್ಲೈನ್ನ ಮಾತ್ರ ನಾನು ಯೂಸ್ ಮಾಡಿದ್ದೆ, ಕೈದು ಪ್ರಿಂಟ್ ತೊಗೊಂಡೆ. ಬಟ್ ಅದಾದಮೇಲೆ ನನಗನ್ನಿಸ್ತು ಸರಿ ಕಾಲ್ದು ತೊಗೊಳ್ಳೋಣ, ಕಾಲ್ದು ಕೈದು ಎರಡು ಒಟ್ಟಿಗೆ ತೊಗೊಳ್ಳೋಣ ಅಂತ ಹೇಳಿ ಮತ್ತೆ ಇನ್ನೊಂದು ಕ್ಲೇನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಕೈದು ಮತ್ತು ಕಾಲ್ದು ಎರಡದು ಪ್ರಿಂಟ್ನ ತೊಗೊತಾ ಇದ್ದೀನಿ. ಸೊ ಇದೆಲ್ಲ ಮೆಮೊರೀಸ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಒಂದು ತಿಂಗಳು ತೊಗೊಂಡಿದ್ದೆ, ಅವಳ ಕಾಲು ಎಷ್ಟು ಚಿಕ್ಕದಿತ್ತು, ಅದಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದಾಗಿದೆ ಅವಳ ಕಾಲು ಆಲ್ರೆಡಿ. ಹಾಗಾಗಿ ಬೇಗ ಬೆಳೆದ್ಬಿಡ್ತವೆ ಮಕ್ಕಳು. ಅದಕ್ಕೋಸ್ಕರ ಈ ಥರದ್ದು ಏನಾದರೂ ಒಂದು ಮೆಮೊರಿ ಕ್ರಿಯೇಟ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನನಗೆ ಈ ಥರದ್ದೊಂದು ಐಡಿಯಾ ಬಂದು ನಾನು ಇದನ್ನು ನಿಮ್ಮ ಜೊತೆಲಿ share ಮಾಡ್ಕೊಳ್ತಿದ್ದೀನಿ. ಸೊ ನೋಡ್ಬೋದು ಕೈ ಮತ್ತು ಹಾಗೆ ಕಾಲ್ದು ಎಷ್ಟು ಚೆನ್ನಾಗಿ ಪ್ರಿಂಟ್ ಬಂದಿದೆ ಅಂತ.
ಇವಾಗ ಇದನ್ನು ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡ್ತೀನಿ. ಒಂದು 2 ಅವರ್ಸ್ ಆದರೂ ಬಿಡಬೇಕು ಇದು ಚೆನ್ನಾಗಿ ಡ್ರೈ ಆಗೋದಕ್ಕೆ.
ಹಾಗೆ ಗುಬ್ಬಿಗೆ 3 ಮಂತ್ಸ್ ಕಂಪ್ಲೀಟ್ ಆಗ್ತಿದೆ ಅಲ್ವಾ, ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಫೋಟೋಸ್ ತೆಗೆಯೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಆದರೆ ಇವಾಗ ನಾನು ನಿಮ್ಮ ಜೊತೆಲಿ share ಮಾಡ್ಕೊಳ್ತಿರೋದು 2ನೇ ತಿಂಗಳದು ಫೋಟೋದು. ಇದನ್ನು ನಾನು ಎಲ್ಲೂ share ಮಾಡೋದಕ್ಕೆ ಆಗಿರಲಿಲ್ಲ, ಯಾವುದೂ ವ್ಲಾಗ್ಸ್ ಹಾಕಿರಲಿಲ್ವಲ್ಲ, ವ್ಲಾಗಲ್ಲಿ ಹಾಕಿದ್ದು ನಾನು ಮರ್ತೋಗ್ಬಿಟ್ಟಿದ್ದೆ ಹಾಕೋದಕ್ಕೆ. ಅದಕ್ಕೋಸ್ಕರ ಇದೇ ವ್ಲಾಗಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ, ಸಾರಿ. ಸೊ 2 ಹಾಗೆ 3 ಎರಡೂ ಕೂಡ ಇದೇ ವ್ಲಾಗಲ್ಲಿ share ಮಾಡ್ಕೊತೀನಿ.
ತೀನಿ.
ದಾಸವಾಳ ಎಲೆಗಳನ್ನ ಫಸ್ಟು ಕೆಳಗಡೆ ಹಾಕ್ಕೊಂಡು ಅದ್ರ ಮೇಲೆ ನಾನು ಶಾವಂತಿಗೆ ಹೂವನ್ನ ಹಾಕ್ಕೊತಿದ್ದೀನಿ. ಯಾಕಂದರೆ ವೈಟ್ ಕಲರ್ ನಾನು ಬ್ಯಾಕ್ಗ್ರೌಂಡ್ ಇಟ್ಟಿರೋದಲ್ವ, ವೈಟ್ ಮತ್ತು ಎಲ್ಲೋ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಒಂಥರ ಡಲ್ ಅನಿಸುತ್ತೆ. ಹಾಗಾಗಿ ದಾಸವಾಳದ ಎಲೆಯಿಂದ 2 ಮಾಡಿ ಅದ್ರ ಮೇಲೆ ನಾನು ಶಾವಂತಿಗೆ ಹೂವನ್ನ ಹಾಕಿದ್ದೀನಿ. ಹಾಗೆ ಬೋಗನ್ವಿಲ್ಲ ತೊಗೊಂಡು ಬಂದಿದ್ರು ಅಮ್ಮ ಪಿಂಕ್ ಕಲರ್ದು, ಅದನ್ನು ಅದ್ರ ಮೇಲೆ ಇಡ್ತಾ ಇದ್ದೀನಿ. ನಾನು ಫುಲ್ಲು ಅದರಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಪಿಂಕ್ ಕಲರಲ್ಲಿ, ಬಟ್ ಆಗಿಲ್ಲ. ಇವಾಗ ಪಾಪುಗೂ ಕೂಡ ಮಲಗಿಸಿ ಫೋಟೋಸ್ನ ತೆಗಿತಾ ಇದ್ದೀನಿ. ಅವಳ ಡ್ರೆಸ್ಸು ಕೂಡ ಯೆಲ್ಲೋ ಕಲರ್ ಇದೆ, ಜೊತೆಗೆ ಪಿಂಕ್ ಕಲರ್ ಫ್ಲವರ್ಸ್ ಇದೆ ಅದರಲ್ಲಿ. ಹಾಗಾಗಿ ಈ ಫ್ಲವರಲ್ಲಿ ಮಾಡಿರೋದು ಮತ್ತು ಅವಳ ಡ್ರೆಸ್ ಎರಡೂ ಕೂಡ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ.
ಏಳು ಪ್ರೇಮದ ಬೈಬೇಕು.
ಇವಾಗ ನಾನು ಈ ತಿಂಗಳದು ಥೀಮ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಪಿಂಕ್ ಕಲರ್ ಫ್ಲವರ್ನ ಯೂಸ್ ಮಾಡ್ತಿದ್ದೀನಿ. ಗಣಗ್ಲೂವ ಅಂತಾರಲ್ವ, ಅದನ್ನು ತೊಗೊಂಡು ಬಂದಿದ್ದಾರೆ ಅಮ್ಮ. ಸೊ ಮಂತ್ಲಿ ಮಂತ್ಲಿನೂ ಕೂಡ ಡಿಫ್ರೆಂಟ್ ಕಲರ್ ಹಾಗೆ ಡಿಫ್ರೆಂಟ್ ಫ್ಲವರ್ನ ಯೂಸ್ ಮಾಡಿ ಫೋಟೋಸ್ ತೆಗೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಈ ಒಂದು ಫ್ಲವರ್ನ ಈ ಮಂತು ಯೂಸ್ ಮಾಡ್ಕೊತಿದ್ದೀನಿ. ನಾನು ಈ ಒಂದು ಡ್ರೆಸ್ನ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ಈ ಕಲರ್ ಡ್ರೆಸ್ನ ಸೆಲೆಕ್ಟ್ ಮಾಡಿದೆ. ಇದು ಲೈಟ್ ಪಿಂಕಿಶ್ ಆಗಿದೆ. ಆ್ಯಂಡ್ ಹೆಡ್ ಬ್ಯಾಂಡ್ ಕೂಡ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಿಂದ, ಅದು ಕೂಡ ಬಂದಿತ್ತು. ಸೊ ಇವಾಗ ಅವಳು ಡ್ರೆಸ್ ಇಟ್ಕೊಂಡು ಆಟ ಆಡ್ತಿದ್ದಾಳೆ, ಡ್ರೆಸ್ನೆಲ್ಲ ಬಾಯಿಗೆ ಹಾಕ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾಳೆ. ಸೊ ಈ ರೀತಿಯಾಗಿ ಬಂದಿದೆ ಮೂರನೇದು.
ಫೋಟೋಸ್ ಎಲ್ಲನೂ ಕೂಡ ಅವಳ ಫೇಸ್ನ ರಿವೀಲ್ ಮಾಡಾದ್ಮೇಲೆ ನಿಮ್ಮ ಜೊತೆಲಿ ಮತ್ತೆ share ಮಾಡ್ಕೊಳ್ತೀನಿ. ಸೊ ಅತಿ ಶೀಘ್ರದಲ್ಲೇ ಅವಳ ಫೇಸನ್ನ ನಾನು ರಿವೀಲ್ ಮಾಡ್ತಾ ಇದ್ದೀನಿ.
ಇಳ್ಸು ಗೊಂಬೆ, ಗೊಂಬಣಿ, ಇಳ್ಸು ಬಂಗಾರಿ.
ಈ ಫೋಟೋಸ್ ಎಲ್ಲ ತೆಗೆಯೋಷ್ಟರಲ್ಲಿ ಈ ಕ್ಲೇನು ಕೂಡ ಚೆನ್ನಾಗಿ ಡ್ರೈ ಆಗಿದೆ. ಸೊ ಫುಲ್ ಕಂಪ್ಲೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು, ಒಂದು 2-3 ಅವರ್ಸ್ ಸಾಕು, ತುಂಬ ಚೆನ್ನಾಗಿ ಡ್ರೈ ಆಗುತ್ತೆ. ಇದಕ್ಕೆ ನಾನು ವೈಟ್ ಕಲರ್ನ ಯೂಸ್ ಮಾಡಿ ಪೇಂಟ್ ಮಾಡಿದ್ದೀನಿ ಬೇಸು. ಸೊ ಅದನ್ನು ಕೂಡ ಡ್ರೈ ಆಗೋದಕ್ಕೆ ಬಿಟ್ಟಿದ್ದೆ. ಇವಾಗ ಅದು ಕೂಡ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇವಾಗ ಇದಕ್ಕೆ ಪೇಂಟ್ ಮಾಡೋಣ ಮತ್ತೆ. ಇವಾಗ ಪೇಂಟ್ ಮಾಡ್ತಿರೋ ಕಲರ್ ಬಂದು ಮೆಟಾಲಿಕ್ ರೆಡ್ಡು. ನಾನು ಆ್ಯಕ್ಚುಲಿ ಇದಕ್ಕೆ ಮೆಟಾಲಿಕ್ ಗೋಲ್ಡನ್ ಕಲರ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ, ಚೆನ್ನಾಗಿ ಬರ್ತಿತ್ತಂತ. ಬಟ್ ಏನಂದರೆ ಗೋಲ್ಡನ್ ಕಲರು ನನ್ನ ಹತ್ರ ಡ್ರೈ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ನಾನು ಪೇಂಟೆಲ್ಲ ಯೂಸ್ ಮಾಡಿ 1 ಇಯರ್ ಮೇಲೆ ಆಗ್ತಿದೆ ಅಲ್ವಾ, ಹಾಗಾಗಿ ಆ ಕಲರ್ಗಳೆಲ್ಲ ಕೂಡ ಫುಲ್ ಕಂಪ್ಲೀಟಾಗಿ ಒಣಗೋಗ್ಬಿಟ್ಟಿದೆ. ಸೊ ಸುಮ್ಮನೆ ವೇಸ್ಟ್ ಅಂತ ಅನ್ನಿಸ್ತಿದೆ ಆ್ಯಂಡ್ ಬೇಜಾರು ಕೂಡ ಆಗ್ತಿದೆ. ಹಾಗಾಗಿ ಈ ಕಲರು ಗಟ್ಟಿ ಏನಾಗಿರಲಿಲ್ಲ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಿದ್ದೀನಿ. ಮೆಟಾಲಿಕ್ ಅಂತಂದರೆ ಶೈನಿಂಗ್ ಇರುತ್ತಲ್ವ, ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ಅದೇ ಕಲರ್ನ ನಾನು ಯೂಸ್ ಮಾಡ್ತಿದ್ದೀನಿ. ಕಲರ್ಸ್ ಎಲ್ಲ ಕೂಡ ಆಕ್ರಿಲಿಕ್ ಕಲರ್ಸು, ನೀವೇನಾದರೂ ಮಾಡ್ತೀನಿ ಅಂತಂದರೆ ನಿಮಗೆ ಯೂಸ್ ಆಗ್ಬೋದು. ಇದು ಕೂಡ ಬುಕ್ ಸ್ಟೋರಲ್ಲೇ ಸಿಗುತ್ತೆ, ಒಂದಕ್ಕೆ 25 ರೂಪಾಯಿ ಏನೋ. ತುಂಬಾ ಚೆನ್ನಾಗಿ ಬಂತು ಪ್ರಿಂಟ್ ಅಂತೂ, ನನಗಂತೂ ತುಂಬ ಖುಷಿ ಆಯಿತು ಪ್ರಿಂಟ್ ಅಷ್ಟು ಚೆನ್ನಾಗಿ ಬಂದಿದ್ದು ನೋಡಿ. ಹೇಗೆ ಬರುತ್ತೋ ಏನೋ ಅಂದ್ಕೊಂಡೆ ಮಾಡಿದೆ, ಬಟ್ ಚೆನ್ನಾಗಿ ಬಂತು. ಜೊತೆಗೆ ರೇಖೆಗಳಿದೆ ಗೊತ್ತಾ, ಅದನ್ನು ಕೂಡ ಪರ್ಫೆಕ್ಟಾಗಿ ಬಂದಿದೆ. ಅವಳ ಕೈಯಲ್ಲಿ ರೇಖೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆ ರೇಖೆ ಎಲ್ಲ ಕೂಡ ಹಂಗೆ ನೀಟಾಗಿ ಬಂದಿದೆ. ಸೊ ನನಗಂತೂ ತುಂಬ ಖುಷಿ ಆಯಿತು. ಆಗಲೇ ಹೇಳ್ದಂಗೆ ಮಕ್ಕಳು ಬೇಗ ಬೆಳ್ಕೊತವೆ. ಸೊ ಈ ರೀತಿ ಮಾಡಿಕ್ಕದ್ರೆ ನಿಜವಾಗ್ಲೂ ಒಂಥರ ನಮಗೆ ಖುಷಿ ಅನಿಸುತ್ತೆ ಮುಂದಕ್ಕೆ ನೋಡೋದಕ್ಕೆ ಅಲ್ವಾ. ಸೊ ನೋಡಿ ಈ ಥರ ಆಗಿದೆ ಇವಾಗ. ಈ ಬಾರ್ಡರಿಗೂ ನಾನು ಅದೇ ಕಲರ್ನ ಯೂಸ್ ಮಾಡಿ ಪೇಂಟ್ ಮಾಡ್ಕೊತಿದ್ದೀನಿ. ಪ್ಲೇನ್ ಕೂಡ ಬಿಡ್ಬೋದು, ಬಟ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಲ್ವ, ಹಾಗಾಗಿ
ಈ ಥರ ಲೈನಿಗೆ ಹಾಕ್ತಾಯಿದ್ದೀನಿ ನಾನು. ಸೊ ಫೈನಲ್ ಆಗಿ ಈ ರೀತಿಯಾಗಿ ಬಂದಿದೆ. ಇಷ್ಟಕ್ಕೆ ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಇದರಲ್ಲಿ 3 ಮಂತ್ ಅಂತ ಬರೆಯೋಣ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೆ ಇದರಲ್ಲಿ 3 ಮಂತ್ ಅಂತ ಹೇಳಿ ಬರಿತಾ ಇದ್ದೀನಿ. ಇದು ನಾನು 3 ಮಂತಿಗೆ ಮಾಡ್ತಿರೋದಲ್ವ, ಹಾಗಾಗಿ 3 ಮಂತ್ ಅಂತ ಮಾಡಿದ್ದೀನಿ. ಸೊ ನೀವು ಯಾವ ಮಂತಿಗೆ ಮಾಡ್ತೀರಾ ಅದನ್ನಾದರೂ ಬರಿಬೋದು, ಇಲ್ಲಾಂದರೆ ಡೇಟ್ ಆಫ್ ಬರ್ತು, ಇಲ್ಲಾಂದರೆ ಹೆಸರು ಅದು ಕೂಡ ಬರ್ಕೊಬೋದು. ಇಲ್ಲಿ ನಾನು ವೈಟ್ ಕಲರ್ದೊಂದು ಈ ಥರದ ಥ್ರೆಡ್ ಇತ್ತು, ಅದನ್ನು ಹಾಕಿ ಹ್ಯಾಂಗ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕಟ್ಕೊತಾ ಇದ್ದೀನಿ. ಸೊ ನಾನು ಆಗಲೇ ಇಲ್ಲಿ ಹೋಲ್ ಮಾಡ್ಕೊಂಡಿದ್ದೆ, ಅದನ್ನು ನಿಮಗೆ ತೋರಿಸಿಲ್ಲ. ಪೆನ್ ಕ್ಯಾಪ್ನ ಯೂಸ್ ಮಾಡಿ ಹೋಲ್ ಮಾಡ್ಕೊಂಡಿದ್ದೀನಿ. ಪೆನ್ ಕ್ಯಾಪ್ನ ಪ್ರೆಸ್ ಮಾಡಿದ್ರೆ ಸಾಕು, ನೀಟಾಗಿ ರೌಂಡ್ ಶೇಪಲ್ಲಿ ಓಪನ್ ಆಗುತ್ತೆ. ಅದನ್ನು ಹ್ಯಾಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆ ಯೆಲ್ಲೋ ಕಲರ್ ರಿಬ್ಬನ್ ಇತ್ತು, ಅದನ್ನು ಕೂಡ ಸ್ಟಿಕ್ ಮಾಡ್ಕೊಂಡಿದ್ದೀನಿ.
ಕಲರೆಲ್ಲ ಫುಲ್ಲು ಕಂಪ್ಲೀಟಾಗಿ ಡ್ರೈ ಆದಮೇಲೆ ಒಂದು ಕೋಟ್ ವಾರ್ನಿಷ್ನ ಅಪ್ಲೈ ಮಾಡ್ತೀನಿ. ಸೊ ವಾರ್ನಿಷ್ನ ಅಪ್ಲೈ ಮಾಡೋದ್ರಿಂದ ಒಂಥರ ಶೈನಿಂಗ್ ಬರುತ್ತೆ, ಹಾಗೆ ಕಲರು ಆ ಶೇಡ್ ಹೋಗೋದಿಲ್ಲ. ಹಾಗಾಗಿ ಸೊ ಕಂಪ್ಲೀಟಾಗಿ ಲುಕ್ ಈ ಥರ ಇದೆ. ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಇಲ್ಲಿ ನಾನು ಹ್ಯಾಂಗ್ ಮಾಡಿದ್ದೀನಿ.
ಲವ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಅವಳದು ಫಸ್ಟ್ ಮಂತದ ಪಾದನೂ ಕೂಡ ಅಲ್ಲೇ ಹಾಕಿದ್ದೀನಿ. ಅದ್ರ ಕೆಳಗಡೆನೆ ಈ ಒಂದು 3 ಮಂತ್ದು ಏನು ಇವಾಗ ಮಾಡಿದ್ನಲ್ವಾ ಅದನ್ನು ಕೂಡ ಹಾಕಿದ್ದೀನಿ. ಹತ್ರದಿಂದ ನೋಡಿದ್ರೆ ಇದರಲ್ಲಿ ರೇಖೆಗಳು ಕೂಡ ಕ್ಲೀನಾಗಿ ಕಾಣಿಸ್ತಿದೆ. ಕಾಲ್ದಾಗಿರ್ಬೋದು, ಹಾಗೆ ಕೈದು ಕೂಡ ಅಷ್ಟೇ ನೋಡ್ಬೋದು ಇಲ್ಲಿ ರೇಖೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಬರೀ 100 ರೂಪಾಯಿಲಿ ನಾವು ನಮ್ಮ ಲೈಫ್ ಟೈಮ್ಗೆ ಆಗುವಂತಹ ಒಂದು ಬ್ಯೂಟಿಫುಲ್ ಮೆಮೊರಿನ ನಾವು ಪ್ರಿಸರ್ವ್ ಮಾಡ್ಬೋದು. ಮನೇಲೂ ಕೂಡ ಮಕ್ಕಳಿದ್ರೆ ಡೆಫಿನೆಟ್ಲಿ ನೀವು ಇದನ್ನು ಟ್ರೈ ಮಾಡಿ, ವರ್ತ್ ಅಂತ ಅನಿಸುತ್ತೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ID ಕೂಡ ಡಿಸ್ಕ್ರಿಪ್ಷನಲ್ಲಿದೆ, ಯಾರಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ಹೋಗಿ ಪ್ಲೀಸ್ ಅಲ್ಲಿ ಕೂಡ ಫಾಲೋ ಮಾಡಿ.
ಸೊ ಇದು ಇವತ್ತಿನ ಒಂದು ಪುಟಾಣಿ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕದಾಯಿತು ವಿಡಿಯೋ, ಬಟ್ ಏನಂದರೆ ಈ ಒಂದು ಸ್ವೀಟ್ ಮೆಮೊರಿನ ನಿಮ್ಮ ಜೊತೆಲಿ share ಮಾಡ್ಕೊಳ್ಬೇಕಿತ್ತು. ಹಾಗಾಗಿ ಪುಟಾಣಿ ವಿಡಿಯೋ ಆದರೂ ಪರವಾಗಿಲ್ಲ ಅಂತ ಹೇಳಿ ಸೊ ವಿಡಿಯೋನ share ಮಾಡ್ಕೊಳ್ತಿದ್ದೀನಿ. ಸೊ ನಿಮ್ಮನೇಲಿ ಕೂಡ ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ನೀವು ಕೂಡ ಟ್ರೈ ಮಾಡಿ, ಯಾಕಂದರೆ ಮಕ್ಕಳು ಬೇಗ ಬೆಳೆದ್ಬಿಡ್ತಾರೆ. ನಾನು ಆಗಲೇ ಹೇಳ್ದಂಗೆ ಇವಾಗ ಆಲ್ರೆಡಿ ಅವಳಿಗೆ 3 ಕಂಪ್ಲೀಟ್ ಆಗಿದೆ ಅಂತ ನಂಬೋಕ್ಕೆ ಆಗ್ತಾಯಿಲ್ಲ ನನಗೆ, ಇನ್ನೂ ಅವಳೇನೋ 2 ತಿಂಗಳು ಅನ್ನೋ ಥರ ಫೀಲು. ಸೊ ಹಾಗಾಗಿ ನಿಮ್ಮನೇಲೂ ಮಕ್ಕಳಿದ್ರೆ ಟ್ರೈ ಮಾಡಿ, ಮಕ್ಕಳಂತಲ್ಲ ದೊಡ್ಡವರಿದ್ರೂ ಕೂಡ ಟ್ರೈ ಮಾಡ್ಬೋದು, ಚೆನ್ನಾಗಿದೆ ಈ ಒಂದು. ಸೊ ಹೇಗಿದೆ ಏನು ಅಂತ comment ಮಾಡಿ. ಓನುವಾ ಹಂಗೆ ಏನಾಯಿತು? ಸರಿ, ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ like ಮಾಡಿ, share ಮಾಡಿ, ಹಾಗೆ comment ಮಾಡಿ. ಸೊ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾರೆ ಪ್ಲೀಸ್ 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 subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye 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 from Gubbachchi. Tata, bye.